ಆಲವಟ್ಟ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ 13 ನಿರ್ದೇಶಕರು ಆಯ್ಕೆ. ಶ್ರೀನಿವಾಸಪುರ ಆಲವಾಟ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳ ಮತ ಎಣಿಕೆ ಹಾಗೂ ಫಲಿತಾಂಶವನ್ನು ಘೋಷಣೆ ಮಾಡಲಾಯಿತು. ಕಳೆದ ತಿಂಗಳು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಕೆಲ ಮತದಾರರು ನ್ಯಾಯಾಲಯದ ಮೊರೆ ಹೋಗಿದ್ದ ಕಾರಣದಿಂದಾಗಿ ಮತ ಎಣಿಕೆ ಮಾಡದಂತೆ ನ್ಯಾಯಾಲಯ ತಡೆಯಾಜ್ಞೆಯನ್ನ ನೀಡಿದ್ದು, ಕಳೆದ 3 ದಿನಗಳ ಹಿಂದೆ ಪುನಃ ಮತ ಎಣಿಕೆ ನಡೆಸಿ ಫಲಿತಾಂಶವನ್ನು ಘೋಷಣೆ ಮಾಡುವಂತೆ ನ್ಯಾಯಾಲಯ ಆದೇಶ ನೀಡಿರುವ ಕಾರಣದಿಂದಾಗಿ ಇಂದು ಮತ ಎಣಿಕೆ ನಡೆಸಿ ಫಲಿತಾಂಶವನ್ನು ಘೋಷಣೆ ಮಾಡಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವ 13 ನಿರ್ದೇಶಕರ ಹೆಸರುಗಳನ್ನು ಚುನಾವಣಾಧಿಕಾರಿ ಅಬಿದ್ ಹುಸೇನ್ ಘೋಷಣೆ ಮಾಡಿ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿ ಸದಸ್ಯರಾಗಿ ಮುಂದುವರಿತಾರೆ ಅಂತ ತಿಳಿಸಿದ್ದಾರೆ.
ಹಾಲು ಉತ್ಪಾದಕ ಸಹಕಾರ ಸಂಘದ ಡೈರಿ ಎಲೆಕ್ಷನ್ ನಡೀತು. ಅದರಲ್ಲಿ ಎಲ್ಲ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಗೆದ್ದಿದ್ದೀವಿ. ಎಲ್ಲರಿಗೂ ಶುಭಾಶಯಗಳು.
ಎಷ್ಟು ಜನ ಏನದು?
13 ಜನ.
13 ಹೇಳ್ಬೇಕು ಅಷ್ಟೇ.
13 ಜನ ಗೆದ್ದಿದ್ದೀವಿ. ಎಲ್ಲ ನಾವು ಕಾಂಗ್ರೆಸ್ ಕಾರ್ಯಕರ್ತರು.
13ಕ್ಕೂ 13 ನಾವೇ ಗೆದ್ದಿದ್ದೀವಿ.
ಹ್ಞೂ.
ಯಾವ ರೀತಿ ನಡೆಸ್ಕೊಂಡು ಹೋಗ್ತೀವಿ ಸರ್?
ಇದ್ದಾರೆ. ಎಲ್ಲರ ಮುಖಾಂತರ ಎಲ್ಲರನ್ನ ನೋಡಿ ಕರ್ಸ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿ ನಡೆಸ್ತೀವಿ.
ಸರಿ.
ದಿನಾಂಕ 25/1/24ರಂದು, ಅಂದರೆ ಸುಮಾರು ಒಂದು ತಿಂಗಳ ಹಿಂದೆ ಚುನಾವಣೆ ನಡೆದು ಮತದಾನ ನಡೆಸಲಾಗಿತ್ತು. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದಂತೆ ಏನಂತಂದರೆ ಚುನಾವಣೆ ನಡೆಸಿ ಮತ ಎಣಿಕೆ ಕಾರ್ಯ ನಡೆಸದೆ ಮುಂದಿನ ಆದೇಶದವರೆಗೆ ಅದನ್ನು ಸೀಲ್ ಮಾಡಿ ಇಡುವಂತೆ ಆದೇಶಿಸಿತ್ತು. ತದನಂತರ ಅದು ಒಂದು ತಿಂಗಳ ಕಾಲ ಅದು ಸುಮಾರು ಶ್ರೀನಿವಾಸಪುರ ಖಜಾನೆಯಲ್ಲಿ ಅದಕ್ಕೆ ಅಭಿರಕ್ಷೆಯಲ್ಲಿ ಒಪ್ಪಿಸಲಾಗಿತ್ತು. ನಂತರ ಒಂದು 3 ದಿವಸ ಹಿಂದೆ ಮಾನ್ಯ ಉಚ್ಚ ನ್ಯಾಯಾಲಯವು ಈ ಒಂದು ಸಂಘದ ಏನಂತಂದರೆ ಸಂಘಕ್ಕೆ ಸಂಬಂಧಪಟ್ಟಂತೆ ದಾಖಲಿಸಲಾಗಿದ್ದ 3 ಪ್ರಕರಣಗಳಲ್ಲಿ ಆದೇಶ ನೀಡಿ ಮತಗಳನ್ನು ಎಣಿಸಿ ಫಲಿತಾಂಶ ಘೋಷಿಸುವಂತೆ ತಿಳಿಸಿರುತ್ತಾರೆ. ಆದ್ದರಿಂದ ಅದರಂತೆ ಇವತ್ತಿನ ದಿವಸ ಮತ ಎಣಿಕೆ ಕಾರ್ಯ ನಡೆಸಲಾಯಿತು. ಅತಿ ಹೆಚ್ಚು ಮತಗಳನ್ನು ಪಡೆದು ಈ ಕೆಳಕಂಡವರು ಆಡಳಿತ ಮಂಡಳಿಗೆ ಆಯ್ಕೆಯಾಗಿರುತ್ತಾರೆ. ಒಟ್ಟು 13 ಸಂಘಕ್ಕೆ ಒಟ್ಟು 13 ಜನ ನಿರ್ದೇಶಕರ ಆಯ್ಕೆ ಆಗಬೇಕಾಗಿರುತ್ತದೆ. 26 ಅಭ್ಯರ್ಥಿಗಳಿದ್ದರು. ಹೆಚ್ಚು ಮತಗಳನ್ನು ಪಡೆದಿರುವ ಈ ಕೆಳಕಂಡ ಅಭ್ಯರ್ಥಿಗಳು ಸಂಘದ ಆಡಳಿತ ಮಂಡಳಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಹೇಳ್ಬೇಕಾ ಹೆಸರುಗಳು? ಹೇಳ್ಬೇಕಾ? Shri Venkatesh Reddy K, Shri Venkatesh Reddy V, Shri Sriram Reddy M, Shivareddy N, Srinivas Reddy C, Lakshman Reddy, Chowdamma, Anjali N, Narayanaswamy T, Ramesh M, Srinivasa, Shivalakshmamma, Venkataramanamma. ಅಷ್ಟೇ.